2024ರ ಲೋಕಸಭಾ ಚುನಾವಣೆ ಮತದಾನವನ್ನು ಚಲಾಯಿಸಿದಿರಿ. ಎಕ್ಸ್ಪೀರಿಯನ್ಸ್ ಹೇಗಿತ್ತು ಈ ಚುನಾವಣೆಯ ಎಕ್ಸ್ಪೀರಿಯನ್ಸ್ ತಮಗೆ, ತಮ್ಮ ಒಂದು ಪಕ್ಷಕ್ಕೆ ಆಗಲಿ?
ನಮಸ್ಕಾರ. ಇವತ್ತು ನಮ್ಮ ಒಂದು ಪ್ರಜಾಪ್ರಭುತ್ವದ ಒಂದು ಮತದಾನದ ಚುನಾವಣೆಯ ಒಂದು ಹಬ್ಬದೊಳಗೆ ನಾವೆಲ್ಲರೂ ಇವತ್ತು ಭಾಗಿಯಾಗೀವಿ. ಇದು ನಮ್ಮ ಮತ, ನಮ್ಮ ಹಕ್ಕು. ಪ್ರತಿಯೊಬ್ಬರು 18 ವರ್ಷ ಮೇಲ್ಪಟ್ಟಂಥವ್ರು ಪ್ರತಿಯೊಬ್ಬರು ಪ್ರಜೆನೂ ಕೂಡ ಮತದಾನವನ್ನು ಮಾಡ್ಬೇಕು. ಯಾಕಂದ್ರೆ ಅದು ಅವರ ಆದ್ಯ ಹಕ್ಕು ಮತ್ತು ಅವರ ಆದ್ಯ ಕರ್ತವ್ಯ. ಇದು ದೇಶದ ಒಂದು ಉಜ್ವಲಕ್ಕಾಗಿ, ದೇಶದ ಒಂದು ಭವಿಷ್ಯಕ್ಕಾಗಿ ಪ್ರತಿಯೊಬ್ಬರು ಮತದಾನ ಮಾಡಿರಿ ಅಂತೇಳಿ ನಾನು ತಮ್ಮಲ್ಲಿ ಕಳಕಳಿಯಿಂದ ಬೇಡ್ತೀನಿ. ದೇಶದ ಸರ್ವಾಂಗೀಣ ಸಮೃದ್ಧಿ ಅಭಿವೃದ್ಧಿಗಾಗಿ ನಾವು ಭಾರತೀಯ ಜನತಾ ಪಕ್ಷಕ್ಕೆ ನಾವು ವೋಟ್ ಮಾಡಬೇಕು. ಯಾಕಂದ್ರೆ ಕಳೆದ 10 ವರ್ಷದಿಂದ ಸನ್ಮಾನ್ಯ ಮೋದಿಯವರು ನಮ್ಮ ಭಾರತವನ್ನು ಅತ್ಯುನ್ನತ ಸ್ಥಾನದೊಳಗೆ ಅದನ್ನು ಕೇವಲ 10 ವರ್ಷದಲ್ಲೇ ಕೊಂಡೊಯ್ದಾರೆ. ಮತ್ತೊಮ್ಮೆ ಮೋದಿಯವರಿಗಾಗಿ ನಾವೆಲ್ಲರೂ ಮತ್ತೊಮ್ಮೆ ಅವ್ರಿಗೆ ಅವಕಾಶ ಕೊಟ್ಟು ನಾವೆಲ್ಲರೂ ಭಾರತೀಯ ಜನತಾ ಪಕ್ಷ ಬಿಜೆಪಿಗೆ ನಾವು ವೋಟ್ ಮಾಡೋಣ. ನಮ್ಮ ಲೋಕಸಭೆ ಅಭ್ಯರ್ಥಿಯಾಗಿರ್ತಕ್ಕಂಥ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರಿಗೆ ನಾವು ಮತದಾನವನ್ನು ಮಾಡುವುದರ ಮೂಲಕ ಸನ್ಮಾನ್ಯ ಮೋದಿಯವರ ಒಂದು ಕೈ ಬಲಪಡಿಸೋಣ ಅಂತ ಹೇಳಿ ಈ ಮೂಲಕ ನಾನು ಹೇಳ್ತೇನೆ.
ಈಗಾಗಲೇ ತಾವು ಸಹ ಕ್ಷೇತ್ರದಲ್ಲಿ ಸಂಚಾರ ಮಾಡಿದ್ರಿ ಮತ್ತು ಪ್ರಚಾರ ಎಲ್ಲ ಕೈಗೊಂಡಿದ್ರಿ. ಜನರ ರೆಸ್ಪಾನ್ಸ್ ಯಾವ ರೀತಿ ಇದೆ ನಿಮ್ಮ ಪಕ್ಷಕ್ಕೆ?
ಎಲ್ಲ ನಾವು ಎಲ್ಲ ಪ್ರತಿಯೊಂದು ಹಳ್ಳಿಗಳಿಗೂ ಕೂಡ ನಾವು ಒಂದು ಚುನಾವಣಾ ಪ್ರಚಾರದೊಳಗೆ ಹೋಗಿದ್ವಿ. ಆದರೆ ಜನರಲ್ಲಿ ಎಲ್ಲ ಒಂದು ಜನರ ಭಾಳ ಇವತ್ತೆಲ್ಲರೂ ಭಾಳ ವಿಚಾರವಂತರದಾರ ಪ್ರತಿಯೊಂದು ಹಳ್ಳಿಯೊಳಗೆ. ಯಾಕಂದ್ರೆ ಇವತ್ತು ಮೀಡಿಯಾ ಎಲ್ಲ ಕಡೆ ಐತಿ, ಮೊಬೈಲ್ ಫೋನು, ಆಮೇಲೆ TV, paper ಮೂಲಕ ಇವತ್ತು ದೇಶದಲ್ಲಿ ಏನು ಆಗ ಹೋಗ ಅಂದ ಆಗಾಕತ್ತೈತಿ, ಏನೇನು ನಡೆದೈತೆ ಅನ್ನೋವಂಥದ್ದು ಪ್ರತಿಯೊಬ್ಬರಿಗೂ ಇವತ್ತು ಪ್ರತಿ ಹಳ್ಳಿ ಹಳ್ಳಿಯವ್ರಿಗೂ ಗೊತ್ತೈತಿ. ಹೀಗಾಗಿ ದೇಶದ ಅಭಿವೃದ್ಧಿಗಾಗಿ ಜನರಲ್ಲಿ ಒಂದು ವಿಶ್ವಾಸ ಮೂಡೈತಿ. ನಾವು ಬಿಜೆಪಿಗೆ, ಭಾರತೀಯ ಜನತಾ ಪಕ್ಷಕ್ಕೆ ನಾವು ವೋಟ್ ಮಾಡಿ ಸನ್ಮಾನ್ಯ ಮೋದಿಯವ್ರನ್ನ.